ಆಯ್ತಲ್ಲ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಹಾವೇರಿ ಜಿಲ್ಲೆ ತಾಲೂಕು ಯಾವ್ದ್ರಿ?
ತಾಲೂಕು ಹಾವೇರಿ.
ಹಾವೇರಿ.
ಹಾವೇರಿ ತಾಲೂಕು ಹೊಸರತ್ತಿ, ಅಲ್ಲಿ ಒಂದು ಊರು ಹಂದಿಗಿನೂರಲ್ಲಿದ್ದೀನಿ.
ಹಂದಿಗನೂರು.
ಇವರು ನಿಸಾರ್ ಸಾಹೇಬ್ರು ಅಂತ ನಮ್ಮ ನಿಸಾರ್ ಅಹಮದ್ ಖಾನ್ ಕಾಗಿನೆಲ್ಲರು.
ನಿಸಾರ್ ಅಹಮದ್ ಕಾಗಿನೆಲೆ.
ಅವ್ರದ್ದೇ ಜಮೀನಿದೆ. ಎಷ್ಟು, ಒಂದು 8 ಎಕರೆ ಐತಲ್ಲ?
8 ಎಕರೆ.
8 ಎಕರೆ ಇದೆ. ಬಟ್ ವಿಡಿಯೋ ಮಾಡಿ ತೋರ್ಸ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಈ ಫೆಬ್ರವರಿ ಏನು ಚಳಿಗಾಲ ಬೀಳ್ತಕ್ಕಂಥದ್ದು ಸಡನ್ನಾಗಿ ಚಳಿ ಬೀಳೋದು ನಿಲ್ತು, ಟೆಂಪ್ರೇಚರ್ ವಾತಾವರಣದಲ್ಲಿ ಒಂದು 8-10 ದಿನದಿಂದ ಜಾಸ್ತಿ ಆಗ್ತೈತಿ. ದಿನಕ್ಕೆ 2 ಡಿಗ್ರಿ 3 ಡಿಗ್ರಿ ರೈಸ್ ಆಗ್ತೈತೆ. ಆ್ಯಕ್ಚುಲಿ ಈಗೆಲ್ಲ 38 ಡಿಗ್ರಿ ಟೆಂಪ್ರೇಚರ್ ಹೋಗಿದೆ ಇವತ್ತು ನಾನು ನೋಡಿದರೆ. ಬಟ್ ಈ ಭಾಗದ್ದು ಅಡಿಕೆ ಗಿಡ ಯಾಕೆ ಎಲೆಗಳು ಸುಡ್ತಾ ಇದ್ದಾವೆ? ನಾನು 2-3 ಪೋಸ್ಟ್, ಒಂದು 80 ಪೋಸ್ಟನ್ನು ಹಾಕಿದ್ದೆ. ಅದ್ರಾಗ ಫೋಟೋಗಳು ತೆಗೆದು ಔಷಧಿ ಸಿಂಪಡಣೆ ಮಾಡಿ, ಅಂದರೆ ಶಿಲೀಂಧ್ರನಾಶಕ ಕೀಟನಾಶಕ ಸಿಂಪಡಣೆ ಮಾಡಿರಿ, ಗರಿ ಸುಡೋದು ಅಲ್ಲಿಗೆ ನಿಲ್ತತೆ ಅಂತ ಹೇಳ್ತಾ ಇದ್ದೆ ನಾನು. ಭಾಳ ಜನ ನನಗೂ ಫೋನ್ ಮಾಡಿ ತಲೆ ತಿಂತೀರಪ್ಪ, ಬಟ್ ಇನ್ನು ತಲೆ ತಿನ್ಬಾಡ್ರಿ, ಅದಕ್ಕೋಸ್ಕರ ಏನು ತಗೊಂಡು ಹೊಡಿಬೇಕಂತ ಇದರಲ್ಲಿ ಹೇಳ್ತೀನಿ ನಾನು. ಆಮೇಲೆ ನೆಕ್ಸ್ಟ್ ಮಣ್ಣು ಪರೀಕ್ಷೆದು ಹೇಳ್ತೀನಿ. ಭಾಳ ಮೋಸ ಮಾಡ್ತಿದ್ದಾರೆ ಇವತ್ತು, ಏನು ಖಾಸಗಿ ಎಲ್ಲೆಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ. ಸೊ ಆ ಮಣ್ಣು ಪರೀಕ್ಷೆದು ಆಮೇಲೆ ಹೇಳೋಣ. ಬಟ್ ಇದಕ್ಕೆ ಸಂಬಂಧಪಟ್ಟದ್ದು ಅಂದರೆ ವಾತಾವರಣದಲ್ಲಿ ಟೆಂಪ್ರೇಚರ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತೈತೆ. ಗ್ರಾಜುವಲ್ ನಿಧಾನವಾಗಿ 1 ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆದರೆ ಏನು ಅನ್ಸಲ್ಲ. ಇದು ಸಡನ್ನಾಗಿ 2-3 ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಯ್ತು ಅಂತಂದರೆ ಇದರ ಡೌನಿ ಮಿಲ್ಡೋ ರೋಗ ಇದ್ದೇ ಇರ್ತತೆ. ಎಕ್ಸಾಂಪಲ್ಲು ಇಲ್ಲಿ ನೋಡಿ, ಇದು ಶೇಡಿಂಗ್ ಆಗತ್ತಲ್ಲ, ಇದು ಕಲರು, ಇದೆಲ್ಲ ಇದು ಡೌನಿ ಮಿಲ್ಡೋ ರೋಗನೇ ಇದೆಲ್ಲ ಇದು. ಮತ್ತೆ ಇಲ್ಲಿ ಆಗಿರೋದು ಇದು ನೈಟ್ರೋಜನ್ ಡೆಫಿಷಿಯನ್ಸಿ ಆಗಿರ್ತದೆ ಈ ಕಲರ್ ಇದು. ಬಟ್ ಅಂದ್ರೆ ನೈಟ್ರೋಜನ್ ಡೆಫಿಷಿಯನ್ಸಿ ಮತ್ತೆ ಡೌನಿ ಮಿಲ್ಡೋ ರೋಗ ಎರಡೂ ಇರೋದ್ರಿಂದ ಏನಾಗ್ತತೆ ಅಂದ್ರೆ ರೋಗ ಜಾಸ್ತಿ ಆಗ್ತತೆ. ಇಲ್ಲಿ ಚೆನ್ನಾಗಿ ತೋರಿಸ್ಬೋದು ಸಾಹೇಬ್ರ, 4 ದಿನ ಆಗತ್ತಂದ್ರಲ್ಲ ಔಷಧಿ ಹೊಡೆದು.
ಹೌದು ಹೌದು, 4 ದಿನ ಆಯ್ತು.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತತೆ, ಇದೆಲ್ಲ ಹಳೇ ಗಾಯ ತರ ಆಗೈತೆ ಇದೆಲ್ಲ. ಇದು ಆಕ್ಚುಲಿ ಔಷಧಿ ಹೊಡಿಲಿಲ್ಲ ಅಂದ್ರೆ ಇದೆಲ್ಲ ಒಣಗಿ ಈ ರೀತಿ ಆಗ್ತದೆ ಇದು. ಮತ್ತೆ ಈ ಸುಡ ಏರಿಯಾ ಇಲ್ಲಿಗೆ ನಿಂತ್ಕೊಂಡತ್ ನೋಡಿ, ಇದು ಕಾಣ್ತತೆ ನೋಡಿ, ಇಲ್ಲಿ ಸುಡ ಏರಿಯಾ ಇಲ್ಲಿಗೆ ನಿಂತ್ಕೊಂಡತ್. ಇಲ್ಲ ಅಂದ್ರೆ ಇದು ಇನ್ನೂ ಎನ್ಲಾರ್ಜ್ ಆಗಿ ಇಲ್ಲಿ ಮುಟ ಸುಟ್ಟೋಗಿರೋದು. ಈಗ 3-4 ದಿನ ಅಂದ್ರೆ ಇದು ಇಲ್ಲಿ ಮುಟ ಸುಟ್ಟೋಗಿರೋದು. ಹಿಂಗ್ ಸುಟ್ಕಂತ ಔಷಧಿ ಹೊಡೋದಕ್ಕೆ ಏನಾಗೈತಿ, ಇದು ಕರೆಕ್ಟಾಗಿ ನಿಂತ್ಕೊಂಡೈತಿ. ಹಾಗಾದ್ರೆ ಏನು ಔಷಧಿ ತಗೊಂಡು ಹೊಡಿಬೇಕಪ್ಪ? ಕಾಪರ್ ಆಕ್ಸಿಕ್ಲೋರೈಡ್ ತಗೊಳ್ಳಿ, 2ರಿಂದ 3 ಗ್ರಾಮು 1 ಲೀಟರ್ ನೀರಿಗೆ. ಕ್ಲೋರೋ 20 EC ತಗೊಳ್ಳಿ, ಕ್ಲೋರೋಪರಿಪಾಸು 2ರಿಂದ 3 ml. ಒಂದು ಸ್ಪ್ರೆಡರ್ ಆಕ್ಟಿವೇಟರ್ ಗಮ್ ಹಾಕೊಳ್ಳಿ, ಒಂದು ಮೈಕ್ರೋ ನ್ಯೂಟ್ರೆಂಟ್ ಹಾಕೊಳ್ಳಿ, ಜಿಂಕು ಬೋರಾನು ಐರನು ಮ್ಯಾಂಗನೀಸ್ ಇರೋದು, ಅದು 2ರಿಂದ 3 ml. ನೀವು ಇಷ್ಟು ಕೊಟ್ಟರೆ ಸಾಕು, ಈ ರೋಗನೂ ತಡೆಗಳ್ತದೆ. ಮತ್ತೆ ಇದು ಈ ಸುಳಿ ಎಲ್ಲ ಬರೋದು ಹಸಿರಾಗೆ ಬರ್ತದೆ ನೋಡಿ. ಇಲ್ಲಿ ಇದರ ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ ನಾನು. ಇಲ್ಲಿ ಕಾಣ್ತದೆ, ಇದೆಲ್ಲ ಹಸಿರಾಗಿ ಬಂದಿರೋದು ಇದೆಲ್ಲ. ಇದು ಹಸಿರು ಕಾಣೋದೆಲ್ಲ ಅದು ಮೈಕ್ರೋ ನ್ಯೂಟ್ರಿಯೆಂಟ್ ನೋಡಿ. ಇದ್ರಾಗೆ ಅದು ನೋಡಿ, ಇದು ಹಿಂಗೆ ಜಿಟ್ಟೆ ಕಸ ಬೆಳೆಸ್ಬಾರ್ದು. ಕಸಗಳ ಬಗ್ಗೆ ಭಾಳಷ್ಟು ವಿಡಿಯೋದಾಗ ಹೇಳಿದೆ ನಾನು. ಇದು ಹಿಂಗೆ ಹಿಡ್ಕಂದ್ರೆ ಇದು ಪೊಟ್ಯಾಶ್ ಕೊರತೆ ಆಗಿರ್ತದೆ ಭೂಮಿಯಲ್ಲಿ, ತುದಿಗಿರಿ ಸುಡೋದು, ಇವೆಲ್ಲ ನ್ಯೂಟ್ರಿಯೆಂಟ್ಸ್ ಬಗ್ಗೆನೂ ಸಾಕಾಗಷ್ಟು ಹೇಳಿದ್ದೀನಿ. ಬಟ್ ಈ ಪ್ರೆಸೆಂಟ್ ಸಿಚುವೇಶನ್ ನೀವು ಇಷ್ಟು ಮಾಡಿದರೆ ಸಾಕು ಔಷಧಿ ಹೊಡೆಯೋದು. ಆಮೇಲೆ ಇನ್ನೊಂದು ಏನಂತಂದ್ರೆ, ಮಣ್ಣು ಪರೀಕ್ಷೆ ಮಾಡಿಸ್ತಿರಲ್ಲಪ್ಪ, ನಾನು ಹಾವೇರಿ, ಧಾರವಾಡ, ಹುಬ್ಬಳ್ಳಿ, ಹಾಸನ, ಚಿಕ್ಕಮಗಳೂರು, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ಶಿವಮೊಗ್ಗ, ದಾವಣಗೆರೆ, ಸಿರ್ಸಿ, ಒಂದು 18 ಜಿಲ್ಲೆ ರಿಪೋರ್ಟ್ಗಳನ್ನು ರೈತರು ನನಗೆ ಕಾಂಟ್ಯಾಕ್ಟಲ್ಲಿ ಎಲ್ಲ ತೆಗೆದಾಕ್ತಾರೆ. ಭಾಳ ಮೋಸ ಹೋಗ್ತಾ ಇದ್ದೀರಿ. ಅಂದರೆ ಕೃಷಿ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಕೆಲವು ಸತಿ ತಪ್ಪಾಗಿ ರೆಕಮೆಂಡ್ ಮಾಡ್ತಾ ಇದ್ದಾರೆ, ಸರಿಯಾಗಿ ನೋಡೋದೇ ಇಲ್ಲ. ಬಟ್ ಅವ್ರ ಮಾನದಂಡ ಏನಿರ್ತೈತಿ ಅಂದರೆ, ಯಾವುದೋ ಅಂದರೆ ಕೃಷಿ ಸಾಲ ತಗೊಳ್ಳೋದಕ್ಕೋಸ್ಕರ ಮಾಡಿದರೆ ಅಭ್ಯಂತರ ಇಲ್ಲ, ತಪ್ಪು ಸರಿನೇ ಬರೋದೇ ಇಲ್ಲ. ಅಲ್ಲಿ ಮಣ್ಣು ಪರೀಕ್ಷೆ ರಿಪೋರ್ಟ್ ಬೇಕು, ಅದಕ್ಕೇನು ಪ್ರಾಜೆಕ್ಟಿಗೆ ಹಣ ಬಿಡುಗಡೆ ಮಾಡಿರ್ತಾರೆ, ಅದು ತಗೊಳ್ತಾರೆ. ಬಟ್ ನೀವು ಕೃಷಿಗಾಗಿ ಮಾಡಿದರೆ, ಎಸ್ಪೆಷಲಿ ಶುಂಠಿ ಬೆಳೆಯಕ್ಕಾಗಿ ಮಾಡಿದರೆ, ಕರೆಕ್ಟಾಗಿ ನೀವು ಮಾನದಂಡ ಇಟ್ಕೊಂಡೇ ನೀವು ತಗೊಳ್ಬೇಕಾಗ್ತದೆ. ಅಲ್ಲಿ ಬಹಳ ಮೋಸ ಮಾಡ್ತಾರೆ. ಈ ಗ್ರಾಮೀಣ ಒಕ್ಕೂಟದಲ್ಲಿ ಏನು ಮಾಡ್ತಾರೆ, 3ರಿಂದ 4 ಲಕ್ಷ ರೂಪಾಯಿ ಕೊಟ್ಟು ಮಷಿನ್ ತಗೊಂಬಂದಿರ್ತಾರೆ, ಆ ಮಷೀನಲ್ಲಿ ಹಾಕ್ತಾರೆ, ಆ ಮಷೀನೇ ತಪ್ಪು ತಪ್ಪು ತೋರಿಸ್ತತೆ. ಇದಕ್ಕೆ ಯಾಕಂದ್ರೆ ನೈಜವಾಗಿ ಉದಾಹರಣೆ, ನಮ್ಮ ಫ್ರೆಂಡ್ ಒಬ್ಬನ್ ತಗೊಂಡ್ ಮಾಡಿದ್ದ, ನಾನೇ ಹೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ನಾನು ನೋಡಿದ್ದೆ. ಮಣ್ಣು ಹಾಕಿ ಪೊಟ್ಯಾಷಿಯಂ ಬರ್ತತಲ್ಲ, ಪೊಟ್ಯಾಶ್ ಅದ್ರ ತಪ್ಪು ತಪ್ಪು ತೋರ್ಸತ್ತೆ, ರಂಜಕ ತಪ್ಪು ತೋರ್ಸತ್ತೆ, ಅದ್ರ pH value ಒಂದು ಕರೆಕ್ಟ್ ಬರ್ತತೆ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಬರ್ತವೆ ಎಲ್ಲ ತಪ್ಪು ತಪ್ಪು ತೋರಿಸ್ತದೆ. ನೀವು ದಯವಿಟ್ಟು ಅಲ್ಲಿ ಮೋಸ ಹೋಗಬಾರ್ದು. ನನಗೆ ತಿಳಿದಷ್ಟು ಮಟ್ಟಿಗೆ ನೀವು ಕೃಷಿ ವಿಶ್ವವಿದ್ಯಾಲಯಗಳಲ್ಲೇ ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಒಳ್ಳೆಯದು. ಅದ್ರಲ್ಲಿ ನಿಮಗೆ ಗೊತ್ತಿರ್ತತೆ. ಎಕ್ಸಾಂಪಲ್ ಏನಂತಂದ್ರೆ, ಈಗ ಕಬ್ಬಿಣ 2ರಿಂದ 3, 4 ppm ಇರಬೇಕು ಅಂತ ಗೊತ್ತಾಗ್ತದೆ ನಿಮಗೆ. ಜಿಂಕ್ ಬಂತಂತಂದ್ರೆ 1ಕ್ಕಿಂತ ಮ್ಯಾಲೆ ಇರಬೇಕು. ನೆಕ್ಸ್ಟ್ ಈಗ ನಿಮಗೆ ಪೊಟ್ಯಾಶ್ ಬೇಕಂದ್ರೆ 144ರಿಂದ 134ರವರೆಗೂ ಒಂದು ಹೆಕ್ಟೇರಿಗೆ ಇರಬೇಕು, ಇದ್ರ ನಡುವೆ ಇರ್ತತೆ. ಫಾಸ್ಫರಸ್ ಬಂದರೆ 22ರಿಂದ 54 ಇರಬೇಕು, ಇದ್ರ ನಡುವೆ ಇರ್ತತೆ. ಅಲ್ಲಿ ಫಾಸ್ಫರಸ್ ರಂಜಕ ಏನು ಮಾಡ್ತಾರೆ ಇವರು, 0.0 ತೋರಿಸಿರ್ತಾರೆ. 0.0 ಬೇರೆ, 0.1 ತೋರಿಸಿದ್ರೆ ಮಣ್ಣಲ್ಲಿ ರಂಜಕನಿಲ್ಲ. ಈ ರೀತಿ ತಪ್ಪು ತಪ್ಪು ಭಾಳ ಮೋಸ ಹೋಗ್ತಾ ಇದ್ರಿ. ಸ್ಯಾಟಲೈಟಿಂದ ಮಾಡಿಸ್ಬೇಡಿ, ನಿಖರತೆ ಬೇಕಾಗ್ತದೆ. ಮಣ್ಣು ಪರೀಕ್ಷೆ ಮಾಡಿಸೋದೇ ನಿಖರತೆ, ಅಂದ್ರೆ ಅಕ್ಯುರೇಸಿಗೋಸ್ಕರ. ನಿಮಗೆ ಅದೇ ಸಿಗ್ಲಿಲ್ಲ ಅಂತ ಅಂದರೆ ನೀವು ಮಾಡಿಸಿದ್ದು ವೇಸ್ಟ್ ಆಗ್ತತೆ. ಇದೊಂದು ನಿಮಗೆ ರೈತರಿಗೆ ಭಾಳ, ನಾನೇ ಭಾಳಷ್ಟು ಮಣ್ಣು ಪರೀಕ್ಷೆ ಮಾಡೋರಿಗೆ ಬೈದಿದ್ದೀನಿ ನಾನು, ತಪ್ಪು ತಪ್ಪು ಮಾಡಿದ್ದಾರೆ, 700 800ವರೆಗೆ ಇಸ್ಕೊಂಡಿದ್ದಾರೆ, ರೈತರಿಗೆ ಏನು ಗೊತ್ತಾಗಲ್ಲ, ಭಾಳ ಮೋಸ ಹೋಗ್ತೀರಿ. ಅದನ್ನ ನೋಡಿ ನಿಮಗೆ ಮಣ್ಣು ಪರೀಕ್ಷೆ ಮಾಡಿದ ಸ್ಕೇಲ್ ಎಲ್ಲ ಅಲ್ಲೇ ಇರ್ತತೆ, ಅಲ್ಲೇ ಗೊತ್ತಾಗ್ತತೆ. ಸೊ ಇಷ್ಟು ಮಾಹಿತಿ ನಿಮಗೆ ಸಿಕ್ತು ಅಂತ ಅನ್ಕೊಳ್ತೀನಿ. ಸೊ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್, ಧನ್ಯವಾದಗಳು. ಓಕೆ.